Guys, welcome to my YouTube channel You Can Bro. So ನಾವು ಲಾಸ್ಟ್ ಕ್ಲಾಸಿಂದ ಬ್ಯಾಕ್ವರ್ಡ್ ಕ್ಲಾಸ್ ರಿಲೇಟೆಡ್ ಆಗಿ ಕ್ವೆಶನ್ ಆ್ಯಂಡ್ ಆನ್ಸರ್ ಸೀರೀಸ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಪಾರ್ಟ್ 11 ಆಗಿರುತ್ತೆ. ಯಾರು ಕೂಡ ನನ್ನ ಪಾರ್ಟ್ 1ಇಂದ ಪಾರ್ಟ್ 10 ತನಕ ವೀಡಿಯೋಸ್ ಏನು ಮಾಡಿದ್ದೀವಿ ಅಲ್ವಾ, ಸೊ ಅದನ್ನ ಯಾರು ನೋಡಿಲ್ಲ ದಯವಿಟ್ಟು ನನ್ನ ಚಾನಲ್ ಇದೆ, ಹೋಗಿ ನೀವು ನೋಡ್ಬೋದು. ಮತ್ತು ನನ್ನ ಚಾನಲ್ಗೆ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Because ಒಂದು ನಾನು ನೋಡ್ತಾ ಇದ್ದೀನಿ 30 to 40 peoples average ಆಗಿ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ, ಓಕೆ? ಸೊ ಹಾಗಾದರೆ ಸ್ಟಾರ್ಟ್ ಮಾಡೋಣ ಕ್ಲಾಸ್ನ. ಸೊ ಇವತ್ತಿನ ಟಾಪಿಕ್ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ education and employment reservation in Karnataka, ಅಂದರೆ ಕರ್ನಾಟಕದಲ್ಲಿ ಶೈಕ್ಷಣಿಕ ಮತ್ತು ನೇಮಕಾತಿಯ ಮೀಸಲಾತಿಗೆ ಸಂಬಂಧಪಟ್ಟಂತೆ ಕ್ವಶನ್ ಆ್ಯಂಡ್ ಆನ್ಸರ್ ಸೀರೀಸ್ನ ಮಾಡ್ತಾ ಹೋಗೋಣ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ ಆಗಿರುತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ, ಓಕೆ? ಸೊ ಫಸ್ಟ್ ಕ್ವಶನ್ಗೆ ಹೋಗೋಣ. ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ರಾಜ್ಯದಲ್ಲಿನ ಹಿಂದುಳಿದ ವರ್ಗವನ್ನು ನಿರ್ಧರಿಸುವ ಸಲುವಾಗಿ ಯಾವ ಆಯೋಗದ ಆಧಾರದ ಮೇಲೆ ಮತ್ತು ಯಾವ ತೀರ್ಪಿನ ಮಾರ್ಗಸೂಚಿಗಳ ಆಧಾರದ ಮೇಲೆ ದಿನಾಂಕ 20 ಏಪ್ರಿಲ್ 1994 ಇತರ ಹಿಂದುಳಿದ ವರ್ಗಗಳಿಗಾಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮತ್ತು ರಾಜ್ಯದಾದ್ಯಂತ ಸೇವೆಗಳಲ್ಲಿ ನೇಮಕಾತಿ ಮತ್ತು ಹುದ್ದೆಗಳಿಗೆ SC ST ಇರುವ ಏನು 23% ಮೀಸಲಾತಿ ಸೌಲಭ್ಯವನ್ನು ಒದಗಿಸುವ ಸಲುವಾಗಿ ಹೊಸ ಮೀಸಲಾತಿ ನೀತಿಯನ್ನು ರಾಜ್ಯ ಸರ್ಕಾರ ಅಂಗೀಕರಿಸಿತು ಅಂತ. ಓಕೆ, ಇದೇನು ಕ್ವಶನ್ ಕೇಳ್ತಾ ಇದ್ದಾರೆ ಅಂದರೆ, ಏನು ಒಂದು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಈ ಬ್ಯಾಕ್ವರ್ಡ್ ಕಾಸ್ಟ್ ರಿಲೇಟೆಡ್ಗೆ ಸಂಬಂಧಪಟ್ಟಂತೆ ಯಾವ ಆಯೋಗದ ಆಧಾರದ ಮೇಲೆ, ಅಂದರೆ ಯಾರು ಶಿಫಾರಸ್ ಮಾಡಿದ್ರು ಅಂತ. ಓಕೆ, ಸೊ ಯಾವ ಒಂದು ಆಯೋಗದ ಆಧಾರದ ಮೇಲೆ ಮತ್ತು ಯಾವ ತೀರ್ಪಿನ ಆಧಾರದ ಮೇಲೆ ಬಂದ್ಬಿಟ್ಟು ಇದು ಒಂದು 1994, ಇದು ಬಂದು ಮಾತಾಡ್ತಿರೋದು 1994 ಬಗ್ಗೆ, ಓಕೆನಾ? ಸೊ ಪ್ರೆಸೆಂಟ್ ಅಲ್ಲ, 1994 ಬಗ್ಗೆ ಮಾತಾಡ್ತಾ ಇದೆ. ಯಾವ ಒಂದು ತೀರ್ಪಿನ ಆಧಾರದ ಮೇಲೆ ಈ ಏಪ್ರಿಲ್ 20, 1994ರಲ್ಲಿ ಅದು ಬ್ಯಾಕ್ವರ್ಡ್ ಕ್ಲಾಸ್ ಆದರೂ ಆಗಿರ್ಬೋದು, SC ಆದರೂ ಆಗಿರ್ಬೋದು, ST ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ 23% ಮೀಸಲಾತಿ ಸೌಲಭ್ಯವನ್ನು ಒದಗಿಸುವ ಸಲುವಾಗಿ ಹೊಸ ಮೀಸಲಾತಿ, ಅಂದರೆ ಆ ಟೈಮಲ್ಲಿ 1994 ಟೈಮಲ್ಲಿ ಹೊಸ ಮೀಸಲಾತಿ ನೀತಿಯನ್ನು ರಾಜ್ಯ ಸರ್ಕಾರ ಅಂಗೀಕರಿಸಿತು ಅಂತ, ಓಕೆನಾ? ಸೊ ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂತೆ ಇದು ಬಂದ್ಬಿಟ್ಟು ಹಿಂದುಳಿದ ವರ್ಗಗಳ ಮೂರನೆಯ ಆಯೋಗ. ಸೊ ಹಿಂದುಳಿದ ವರ್ಗಗಳ ಮೂರನೇ ಆಯೋಗ ಬಂದ್ಬಿಟ್ಟು ಯಾವುದಾಗಿತ್ತು ಅಂದರೆ ನಿಮಗೆ ಗೊತ್ತಿದೆ, ಇದು ನ್ಯಾಯಮೂರ್ತಿ ಚೆನ್ನಪ್ಪ ರೆಡ್ಡಿ ಅವರ ಅಧ್ಯಕ್ಷತೆಯನ್ನು ಒಳಗೊಂಡಿರುವಂತಹ ಮೂರನೇ ಆಯೋಗ ಬಂದ್ಬಿಟ್ಟು ಏನು ಮಾಡುತ್ತೆ ಅಂದರೆ ಒಂದು ವರದಿಯನ್ನು ಸಲ್ಲಿಸುತ್ತೆ. ಸೊ ಇದರ ಆಧಾರದ ಮೇಲೆ ಬಂದ್ಬಿಟ್ಟು ಪ್ಲಸ್ ಮತ್ತೆ ಇನ್ನೊಂದು ಬಂದ್ಬಿಟ್ಟು ಕೇಸ್ ಆಗುತ್ತೆ. ಅದು ಯಾವುದು ಅಂದರೆ ವಸಂತಕುಮಾರ್ ಮೊಕದ್ದಮೆ ಮತ್ತು ವಸಂತಕುಮಾರ್ ಮೊಕದ್ದಮೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ನೀಡಿದ ಮಾರ್ಗಸೂಚಿಗಳು ಮತ್ತು ಇಂದಿರಾ ಸಾಹನಿಯ ವಿರುದ್ಧ ಕೇಂದ್ರ ಸರ್ಕಾರ ಮೊಕದ್ದಮೆಯಲ್ಲಿ ಸರ್ವೋಚ್ಚ ನ್ಯಾಯಾಲಯ ನೀಡಿದ ತೀರ್ಪಿನ ಮಾರ್ಗಸೂಚಿಗಳ ಆಧಾರದ ಮೇಲೆ ಬಂದ್ಬಿಟ್ಟು ಏನು ಮಾಡ್ತಾ ಹೋಯಿತು ಅಂದರೆ 23% ಮೀಸಲಾತಿ ಸೌಲಭ್ಯವನ್ನು ಒದಗಿಸುವ ಸಲುವಾಗಿ ಹೊಸ ಮೀಸಲಾತಿ ನೀತಿಯನ್ನು ರಾಜ್ಯ ಸರ್ಕಾರ ಬಂದ್ಬಿಟ್ಟು ಅಂಗೀಕರಿಸ್ತಾ ಹೋಯಿತು ಅನ್ನೋದು ಗೊತ್ತಿರಲಿ. ಅದರಿಂದ ಎ ಬಂದ್ಬಿಟ್ಟು ಕರೆಕ್ಟ್ ಆಗಿರುತ್ತೆ. ಸೊ ಇದಕ್ಕೆ ಆನ್ಸರ್ ಏನಂದರೆ ಈ ಮೂರನೇ ಹಿಂದುಳಿದ ವರ್ಗಗಳ ಆಯೋಗ ಯಾವುದಾಗಿತ್ತು, ಚೆನ್ನಪ್ಪರೆಡ್ಡಿ ಆಯೋಗದ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೆದಿರುವಂತಹ ಆಯೋಗದಲ್ಲಿ ಅವರು ಕೆಲವೊಂದು ವರದಿಯನ್ನು ಸಲ್ಲಿಸ್ತಾರೆ, ಶಿಫಾರಸನ್ನು ಸಲ್ಲಿಸ್ತಾರೆ. ಅದರ ಆಧಾರದ ಮೇಲೆ ಮತ್ತೆ ವಸಂತಕುಮಾರ್ ಮೊಕದ್ದಮೆಯಲ್ಲಿ ಸರ್ವೋಚ್ಚ ನೀಡಿಯಾದ ಕೆಲವೊಂದು ಮಾರ್ಗಸೂಚಿ ಆಗಿರ್ಬೋದು, ಮತ್ತು ಇಂದಿರಾ ಸಹನಿ ವಿರುದ್ಧ ಕೇಂದ್ರ ಸರ್ಕಾರ ಏನು ಒಂದು ಕೇಸ್ ನಡೀತಲ್ವ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ನೀಡಿದ ತೀರ್ಪಿನ ಒಂದು ಮಾನದಂಡದ ಆಧಾರದ ಮೇಲೆ ಬಂದ್ಬಿಟ್ಟು ಈ ಒಂದು ಮೀಸಲಾತಿ ಸೌಲಭ್ಯವನ್ನು ನೀಡ್ತಾ ಹೋಯಿತು ಅಂತ. ಓಕೆ, ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇನ್ನು ಯಾವ ರಾಜ್ಯದ ವಿಧಾನಮಂಡಲವು ಹಿಂದುಳಿದ ವರ್ಗಗಳ ಮೀಸಲಾತಿ ಪ್ರಮಾಣವನ್ನು 69 ಅಂದರೆ 69%ಗೆ ಹೆಚ್ಚಿಸಿ ಶಾಸನವನ್ನು ಹೊರಡಿಸಿದೆ ಅಂತ. ಓಕೆ, ಸೊ ಇದು ಬಂದ್ಬಿಟ್ಟು ತಮಿಳುನಾಡು ಸರ್ಕಾರ ಅನ್ನೋದು ಗೊತ್ತಿರಲಿ. ಓಕೆ, ತಮಿಳುನಾಡು ಸರ್ಕಾರ ಬಂದ್ಬಿಟ್ಟು ಏನು ಮಾಡ್ತು ಅಂದರೆ, ಸೊ ತನ್ನ ಇದು ವಿಧಾನಮಂಡಲ ಏನು ಚುನಾವಣೆ ನಡೀತಾ ಇರುತ್ತಲ್ಲ, ಸೊ ಅಂಥ ಸಂದರ್ಭದಲ್ಲಿ ಬಂದ್ಬಿಟ್ಟು ಆ ಒಂದು ಮೀಸಲಾತಿ ಪ್ರಮಾಣ ಬಂದ್ಬಿಟ್ಟು ಹೆಚ್ಚಿಗೆ ಮಾಡಿರುವಂತಹದ್ದು. ಸೊ ಅಂತಹ ಸ್ಟೇಟ್ಗಳಲ್ಲಿ ತಮಿಳುನಾಡು ಕೂಡ ಒಂದಾಗಿರುತ್ತೆ ಅಂತ. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ತಮಿಳುನಾಡು ಆಗಿರುತ್ತೆ. ಓಕೆ, ನೆಕ್ಸ್ಟ್ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಆ್ಯಂಡ್ ಸರಿಯಾದ ಉತ್ತರವನ್ನು ಆರಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಫಸ್ಟ್ ಏನು ಹೇಳ್ತಾ ಇದೆ ಅಂದರೆ, ಭಾರತದ ಸಂವಿಧಾನದ ಅನುಚ್ಛೇದ 5(4ನೇ ವಿಧಿಯ ಪ್ರಕಾರ ಯಾವುದೇ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ನಾಗರಿಕರ ಅಥವಾ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಪ್ರಗತಿಗಾಗಿ ಯಾವುದೇ ವಿಶೇಷ ಅವಕಾಶವನ್ನು ಮಾಡುವುದನ್ನು ಯಾವುದು ತಡೆಯುವುದಿಲ್ಲ. ಅಂದರೆ ಈ ಸಂವಿಧಾನದ ಅನುಚ್ಛೇದ ಅಂದರೆ ಆರ್ಟಿಕಲ್ ಏನು ಹೇಳ್ತಾ ಹೋಗುತ್ತೆ ಅಂದರೆ 15(4) ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅದು ಹಿಂದುಳಿದ ವರ್ಗದವರಾದರೂ ಆಗಿರಲಿ, SC ಆದರೂ ಆಗಿರಲಿ, ST ಆದರೂ ಆಗಿರಲಿ, ಅವರಿಗೆ ಸಂಬಂಧಪಟ್ಟಂಥ ಒಂದು ಏನು ಹೇಳ್ಬೋದು, ಒಂದು ಮೀಸಲಾತಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಕ್ರಮವನ್ನು ಕೈಗೊಂಡ್ರೆ ಅಥವಾ ಮೀಸಲಾತಿಯನ್ನು ನೀಡಿದರೆ ಅಥವಾ ವಿಶೇಷ ಅವಕಾಶವನ್ನು ನೀಡಬಹುದು ಅಂತ ಹೇಳ್ತಾ ಇದ್ದಾರೆ. ಯಾವುದೇ ತಡೆ ಹಿಡಿಯುವಂಥ ಅವಶ್ಯಕತೆ ಇಲ್ಲ, ತಡಿಬಾರ್ದು ಅನ್ನುವಂಥ ವಿಚಾರವನ್ನು ಇದು ಎತ್ತಿ ಹಿಡಿಯುತ್ತೆ. ಓಕೆ, ಇದು ಕರೆಕ್ಟ್ ಇದೆ. ಸೊ ಅದೇ ಥರ ನೆಕ್ಸ್ಟ್ ಬಂದ್ಬಿಟ್ಟು ಸಂವಿಧಾನದ ಅದೇ ಆರ್ಟಿಕಲ್ 16(4) ಅಲ್ಲಿ ಬಂದ್ಬಿಟ್ಟು ಏನು ಹೇಳ್ತಾ ಹೋಗ್ತಾ ಇದೆ ಅಂದರೆ ಹಿಂದುಳಿದ ವರ್ಗದ ಪರವಾಗಿ ನೇಮಕಾತಿಗಳು ಮತ್ತು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ. ಸೊ ನಾವು ಇದು ಯಾವುದ್ರ ಬಗ್ಗೆ ಮಾತಾಡ್ತಿದ್ವಿ ಅಂದರೆ ಈ 15(4) ಇದೆ ಅಲ್ವಾ, ಸೊ ಇದು ಯಾವುದ್ರ ಬಗ್ಗೆ ಮಾತಾಡುತ್ತೆ ಅಂದರೆ ಶೈಕ್ಷಣಿಕ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿಯ ಬಗ್ಗೆ ಮಾತಾಡ್ತಾ ಹೋದರೆ, ಸೊ ಇದರಲ್ಲಿ ಬಂದ್ಬಿಟ್ಟು ಮೀಸಲಾತಿ ಮಾತಾಡುತ್ತೆ ಯಾವುದು ಅಂದರೆ ಈ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಥವಾ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ನಿಬಂಧನೆಯನ್ನು ಮಾಡೋದಾಗಿರ್ಬೋದು ಅಥವಾ ಯಾವುದಾದ್ರೂ ನೇಮಕಾತಿಗೆ ಸಂಬಂಧಪಟ್ಟಂತೆ ಮೀಸಲಾತಿಯನ್ನು ನೀಡೋದಾಗಿ, ಯಾರಿಗೆ ಮೀಸಲಾತಿ, ಅದು ಬ್ಯಾಕ್ವರ್ಡ್ ಕ್ಲಾಸ್ ಆದರೂ ಆಗಿರ್ಬೋದು, SC ಆದರೂ ಆಗಿರ್ಬೋದು, ST ಆದರೂ ಆಗಿರ್ಬೋದು, ಇವರಿಗೆ ಸಂಬಂಧಪಟ್ಟಂತೆ ನೀಡುವಂಥ ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ತಡೆಯನ್ನು ತಡಿಬಾರ್ದು ಅನ್ನುವಂಥ ವಿಚಾರವನ್ನು ಹೇಳ್ತಾ ಹೋಗುತ್ತೆ. ಓಕೆ, ಸೊ ಇದು ಕೂಡ ಕರೆಕ್ಟ್ ಆಗಿದೆ. ಆ್ಯಂಡ್ ಆರ್ಟಿಕಲ್ 15(3) ಅಂದರೆ ಅನುಚ್ಛೇದ ಬಂದ್ಬಿಟ್ಟು 15(3) ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಮಹಿಳೆಯರಿಗೆ ಪರವಾಗಿ ರಕ್ಷಣಾತ್ಮಕ ತಾರತಮ್ಯವನ್ನು ಅನುಮತಿಸ್ತದೆ, ಅವರಿಗೆ ಸಂಬಂಧಪಟ್ಟಂತೆ ಮೀಸಲಾತಿಯನ್ನು ನೀಡಬೇಕು ಅನ್ನುವಂಥ ವಿಚಾರದ ಬಗ್ಗೆ ಮಾತಾಡ್ತಾ ಹೋಗುತ್ತೆ. ಸೊ ಇದು ಕೂಡ ಕರೆಕ್ಟ್ ಇದೆ. ಬಟ್ ಈ ಒಂದು ಮೀಸಲಾತಿ ಬಂದ್ಬಿಟ್ಟು ನಿಮಗೆ ಹಾರಿಸಾಂಟಲ್ ಅಥವಾ ಅಡ್ಡ ಸಮಾನಾಂತರ ಮೀಸಲಾತಿಗೆ ಬರುತ್ತೆ. ಸೊ ಆದರೆ ಇಲ್ಲಿ ಕೊಟ್ಟಿರುವಂಥ ಆರ್ಟಿಕಲ್ ಸರಿಯಾಗಿರೋದ್ರಿಂದ ಆಲ್ are correct ಅಂತ. ಓಕೆ, ಸೊ ನೆಕ್ಸ್ಟ್ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಈ ಕೆಳಗಿನ ಮೀಸಲಾತಿಯ ಕುರಿತಂತಹ ಹೇಳಿಕೆಯನ್ನು ಗಮನಿಸಿ ಅಂತ ಕೇಳ್ತಾ ಇದ್ದಾರೆ. ಓಕೆ, ಸೊ ಆರ್ಟಿಕಲ್ ಅನುಚ್ಛೇದ 330 ಮತ್ತು 332 ಕ್ರಮವಾಗಿ ಸಂಸತ್ತಿನಲ್ಲಿ ಮತ್ತು ರಾಜ್ಯ ವಿಧಾನಸಭೆಯಲ್ಲಿ SC ಮತ್ತು STಗಳಿಗೆ ಸ್ಥಾನಗಳ ಮೀಸಲಾತಿಯ ಮೂಲಕ ನಿರ್ದಿಷ್ಟ ಪ್ರಾತಿನಿಧ್ಯವನ್ನು ಒದಗಿಸ್ತಾ ಹೋಗುತ್ತೆ ಅಂತ. ಓಕೆ, ಸೊ ಈ ಆರ್ಟಿಕಲ್ 30 ಯಾವುದ್ರ ಬಗ್ಗೆ ಹೇಳ್ತಾ ಹೋಗುತ್ತೆ ಅಂದರೆ ಸಂಸತ್ತಿನಲ್ಲಿ, ಮತ್ತು ಈ ಆರ್ಟಿಕಲ್ 32 ಯಾವುದ್ರ ಬಗ್ಗೆ ಮಾತಾಡ್ತಾ ಹೋಗುತ್ತೆ ಅಂದರೆ ರಾಜ್ಯ ವಿಧಾನಸಭೆಯಲ್ಲಿ ಅವರಿಗೆ ಸಂಬಂಧಪಟ್ಟಂತೆ ಒಂದು ನಿರ್ದಿಷ್ಟವಾದಂಥ ಸ್ಥಾನವನ್ನು ಮೀಸಲಿಡಿಸಬೇಕು, ಪ್ರಾತಿನಿಧ್ಯತೆಯನ್ನು ನೀಡಬೇಕು ಅನ್ನೋದ್ರ ಬಗ್ಗೆ ಮಾತಾಡುತ್ತೆ. ಹೌದು, ಇದು ಕರೆಕ್ಟ್ ಇದೆ. ಇನ್ನು ಆರ್ಟಿಕಲ್ 243D ಅಂದರೆ ಅನುಚ್ಛೇದ, ಇದು ಪಂಚಾಯತ್ನಲ್ಲಿ ಬಂದ್ಬಿಟ್ಟು SC ಮತ್ತು ST ಸೀಟ್ಗಳಿಗೆ ಮೀಸಲಾತಿಯನ್ನು ಒದಗಿಸುತ್ತೆ. ಅಲ್ಲದೆ ಇದು ಮಹಿಳೆಯರಿಗೆ ಅಂತಹ ಒಂದು ಸಂದರ್ಭದಲ್ಲಿ ಮಹಿಳೆಯರಿಗೆ ಕೂಡ ಮೂರನೇ ಒಂದರಷ್ಟು ಭಾಗಕ್ಕಿಂತ ಕಡಿಮೆ ಇಲ್ಲದ ಮೀಸಲಾತಿಯನ್ನು ಒದಗಿಸುತ್ತೆ. SC ಆದರೂ ಆಗಿರ್ಬೋದು, ST ಆದರೂ ಆಗಿರ್ಬೋದು ಅಂತ ಅದು ಯಾವುದೇ ಒಂದು ಗ್ರೂಪಿಗಾದರೂ ಪಂಗಡ ಆಗಿದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯರಿಗೆ ಕಂಪಲ್ಸರಿಯಾಗಿ ಬಂದ್ಬಿಟ್ಟು ಮೀಸಲಾತಿಯನ್ನು ಕೊಟ್ಟೇ ಕೊಡಬೇಕು ಅನ್ನುವಂಥ ವಿಚಾರಕ್ಕೆ ಇದು ಮಾತಾಡ್ತಾ ಹೋಗುತ್ತೆ. ಸೊ ಇದು ಕೂಡ ಕರೆಕ್ಟ್ ಇದೆ. ಇದು ಸ್ಥಳೀಯ ಸಂಸ್ಥೆಗೆ ಸಂಬಂಧಪಟ್ಟಿರೋದು ಯಾವುದು, ಅದು ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಇಂತಹ ಪಂಚಾಯತಿಗಳಲ್ಲಿ ಬಂದ್ಬಿಟ್ಟು ಮೀಸಲಾತಿಗೆ ಸಂಬಂಧಪಟ್ಟಿರುವಂತಹದ್ದು. ಆ್ಯಂಡ್ ಆರ್ಟಿಕಲ್ 333D ಪ್ರತಿ ಪುರಸಭೆಯಲ್ಲಿ SC STಗಳಿಗೆ ಸಂಬಂಧಪಟ್ಟಂತೆ ಇದು ಕೂಡ ಮೀಸಲಾತಿಗೆ ಸಂಬಂಧಪಟ್ಟಿದೆ. ಇದು ಬಂದ್ಬಿಟ್ಟು ಪುರಸಭೆಗೆ ಹೇಳ್ತಾ ಇದ್ರೆ ನಗರಸಭೆ ಮತ್ತು ಏನು ಪಟ್ಟಣ ಪಂಚಾಯತಿ ಏನಿದೆಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಿದ್ರೆ ಈ 243D ಬಂದ್ಬಿಟ್ಟು ಪಂಚಾಯತಿಗೆ ಸಂಬಂಧಪಟ್ಟಿರೋದು ಅಂತ. ಸೊ ಅದರಿಂದ ಇದು ಎಲ್ಲ ಕೂಡ ಕರೆಕ್ಟ್ ಆಗಿದೆ. ಓಕೆ, ಸೊ ನೆಕ್ಸ್ಟ್ ಕರ್ನಾಟಕದಲ್ಲಿರುವಂತಹ ಮೀಸಲಾತಿಯ ಆಧಾರಗಳು. ಸೊ ಯಾವ್ಯಾವ ಆಧಾರದಲ್ಲಿ ಬಂದ್ಬಿಟ್ಟು ಮೀಸಲಾತಿಯನ್ನು ಕೊಡ್ತಾ ಹೋಗ್ತಾರೆ ಅಂದರೆ ಖಂಡಿತವಾಗ್ಲೂ ಬಂದ್ಬಿಟ್ಟು ಜಾತಿಯ ಆಧಾರದಲ್ಲಿ ಬಂದ್ಬಿಟ್ಟು ಮೀಸಲಾತಿಯನ್ನು ಕೊಡ್ತಾ ಹೋಗ್ತಾರೆ. ಹೌದು, ಜಾತಿಯ ಆಧಾರದಲ್ಲಿ ಅಂದರೆ ಸೊ ಒಂದು ಕ್ಯಾಟಗರಿಯಾಗಿ ಇದು ಮಾಡ್ತಾರೆ. ಅದು OBC ಆದರೂ ಆಗಿರ್ಬೋದು, SC ಆದರೂ ಆಗಿರ್ಬೋದು, ST ಆದರೂ ಆಗಿರ್ಬೋದು, ಅಥವಾ EWS ಆದರೂ ಆಗಿರ್ಬೋದು. ಬಟ್ EWS ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಬಟ್ ಎಕ್ಸಾಂಪಲ್ಗೆ ನಾ ಹೇಳಿದ್ದು, ಇದು ನಮ್ಮ ಭಾರತದಲ್ಲಿದೆ, ಬಟ್ ನಮ್ಮ ಕರ್ನಾಟಕದಲ್ಲಿ ಬಂದ್ಬಿಟ್ಟು ಪ್ರೆಸೆಂಟ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಿಲ್ಲ. ಓಕೆ, ಸೊ ಕೇರ್ಫುಲ್ ಆಗಿರಿ. ನಿಮಗೆ ಕ್ವಶನ್ ಕೂಡ ಕೇಳ್ಬೋದು, EWS ಬಂದ್ಬಿಟ್ಟು ಕರ್ನಾಟಕದಲ್ಲಿ ಪ್ರಸ್ತುತ ಚಾಲ್ತಿಯಲ್ಲಿದೆಯಾ, ಮೀಸಲಾತಿಯನ್ನು ಕೊಡ್ತಾ ಇದ್ದಾರಾ, ಎಕನಾಮಿಕ್ ವೀಕರ್ ಸೆಕ್ಷನಿಗೆ ಅಂದರೆ ನೋ. ಸೊ ಆ ಥರ ಯಾವುದೇ ರೀತಿಯ ಮೀಸಲಾತಿಯನ್ನು ಬಂದ್ಬಿಟ್ಟು ಕೊಡ್ತಾ ಇಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಜಾತಿಯ ಆಧಾರಿತವಾಗಿ ಕೂಡ ಮೀಸಲಾತಿಯನ್ನು ಕರ್ನಾಟಕದಲ್ಲಿ ಕೊಡ್ತಾ ಹೋಗ್ತಾ ಇದ್ದಾರೆ. ಓಕೆ, ಸೊ ಇನ್ನು ಲಿಂಗದ ಆಧಾರದಲ್ಲಿ ಕೂಡ ಏನು ಮಾಡ್ತಾ ಇದ್ದಾರೆ ಅಂದರೆ ಇದು ಮೀಸಲಾತಿಯನ್ನು ಕೊಡ್ತಾ ಹೋಗ್ತಾರೆ. ಲಿಂಗದ ಆಧಾರದಲ್ಲಿ ಅಂದರೆ ಅದು ಪುರುಷ ಅಭ್ಯರ್ಥಿ ಆಗಿರ್ಬೋದು, ಮಹಿಳಾ ಅಭ್ಯರ್ಥಿ ಆಗಿರ್ಬೋದು, ಇನ್ನು ಟ್ರಾನ್ಸ್ಜೆಂಡರ್ ಆಗಿರ್ಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅವ್ರು ಬಂದ್ಬಿಟ್ಟು ಏನು ಮಾಡ್ತಾ ಹೋಗ್ತಾರೆ ಅಂದರೆ ಮೀಸಲಾತಿಯನ್ನು ಕೊಟ್ಟಿರುವಂತಹದ್ದು ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಸೊ ಅಲ್ಲದೆ ಬಂದ್ಬಿಟ್ಟು ಆದಾಯದ ಆಧಾರದ ಮೇಲೆ, ಖಂಡಿತವಾಗ್ಲೂ ಆದಾಯದ ಆಧಾರದ ಮೇಲೆ ಕೂಡ ಕೊಡ್ತಾ ಹೋಗ್ತಾರೆ. ಮತ್ತು ವಿಕಲಚೇತನರಿಗಾಗಿ ಇದೆಲ್ಲ ಕೂಡ ಯಾವುದು ಆಧಾರವಾಗಿರುತ್ತೆ, ಇದಕ್ಕೆ ಸಂಬಂಧಪಟ್ಟಂಥ ಒಂದು ಬೇಸ್ ಆಗಿರುತ್ತೆ. ಈ ಬೇಸಲ್ಲಿ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಮೀಸಲಾತಿಯನ್ನು ಕೊಡ್ತಾ ಹೋಗ್ತಾರೆ. ಹಾಗಾದರೆ ಈ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸೊ ಯಾವ ರೀತಿಯ ಪ್ರಕಾರಗಳು ನಮ್ಮ ಕರ್ನಾಟಕದಲ್ಲಿ ಅಥವಾ ನಮ್ಮ ಭಾರತದಲ್ಲಿ ಈಗ ಪ್ರಸ್ತುತ ಚಾಲ್ತಿಯಲ್ಲಿದೆ ಅಂತ ಏನಾದರೂ ಕ್ವಶನ್ ಕೇಳಿದರೆ ಅದು ಅಡ್ಡ ಮತ್ತು ಲಂಬ ಮೀಸಲಾತಿ ಆಗಿರುತ್ತೆ ಅಂತ. ಅಂದರೆ ಅಡ್ಡ ಮೀಸಲಾತಿ ಅಂದರೆ ಹಾರಿಸಾಂಟಲ್, ಅಂದರೆ ಸಮಾನಾಂತರ ಮೀಸಲಾತಿ ಅಂತ ಕರಿತೀವಿ. ಇನ್ನು ಲಂಬ ಮೀಸಲಾತಿ ಅಂದರೆ ವರ್ಟಿಕಲ್. ಅಡ್ಡ ಅಂದರೆ ನಿಮಗೆ ಗೊತ್ತಿದೆ ಹಾರಿಸಾಂಟಲ್ ಅಲ್ವಾ, ಸಮಾನಾಂತರ ಮೀಸಲಾತಿ ಅಂತ. ಲಂಬ ಅಂದರೆ ಈ ರೀತಿ ಮೇಲೆಗೆ, ಸೊ ಮೇಲೆಗೆ ಹೋಗುತ್ತೆ. ಸೊ ಅಡ್ಡ ಅಂದರೆ ಹಾರಿಸಾಂಟಲ್ ಅಂತ ಈ ಸೈಡಿಗೆ ಹೋಗುತ್ತೆ. ಓಕೆನಾ? ಸೊ ಇದೆರಡು ಬಂದ್ಬಿಟ್ಟು ಅದಕ್ಕೆ answer only A and B ಮಾತ್ರ ಅದು ಕರೆಕ್ಟ್ ಆಗುತ್ತೆ. ಸೊ ಪ್ರಸ್ತುತ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಬಂದ್ಬಿಟ್ಟು ನಮ್ಮ ಕರ್ನಾಟಕ ಆಗಿರ್ಬೋದು, ನಮ್ಮ ಭಾರತದಲ್ಲಿ ಆಗಿರ್ಬೋದು, ಎರಡು ರೀತಿಯ ಮೀಸಲಾತಿ ಪ್ರಕರಣವನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಅದು ಉದ್ಯೋಗದಲ್ಲಾದರೂ ಆಗಿರ್ಬೋದು ಅಥವಾ ಶೈಕ್ಷಣಿಕದಲ್ಲಾಗಿರ್ಬೋದು ಅಥವಾ ನೇಮಕಾತಿಗೆ ಸಂಬಂಧಪಟ್ಟಂತಾಗಿರ್ಬೋದು. ಎಲ್ಲ ಸಂದರ್ಭದಲ್ಲಿ ಕೂಡ ನಾವು ಎರಡು ರೀತಿಯ ಮೀಸಲಾತಿ ಪ್ರಕರಣವನ್ನು ನೋಡ್ತೀವಿ. ಅದೇ ಬಂದ್ಬಿಟ್ಟು ಒಂದು ಅಡ್ಡ, ಅಡ್ಡ ಅಂದರೆ ಅದು ಯಾವುದಾಗಿರುತ್ತೆ ಅಂದರೆ ಹಾರಿಸಾಂಟಲ್, ಅದನ್ನ ಇನ್ನೊಂದು ಹೆಸರಲ್ಲಿ ಕನ್ನಡದಲ್ಲಿ ಕರಿಬೇಕಾದ್ರೆ ಸಮಾನಾಂತರ ಅಂತ ಕರಿತೀವಿ. ಇನ್ನು ಲಂಬ ಅಂದರೆ ಅದು ಬಂದ್ಬಿಟ್ಟು ಇದು ವರ್ಟಿಕಲ್ ಆಗಿರುತ್ತೆ. ಓಕೆ, ಸೊ ಮೇಲಿಂದ ಕೆಳಗೆ ಅಥವಾ ಕೆಳಗಿನಿಂದ ಮೇಲೆಗೆ, ಸೊ ಆ ರೀತಿ ಆಗಿರುತ್ತೆ. ಸೊ ಅದರಿಂದ ಎ ಮತ್ತು ಬಿ ಎರಡು ಕರೆಕ್ಟ್ ಆಗಿದೆ. ಇನ್ನು ನೆಕ್ಸ್ಟ್ ಲಂಬ ಮೀಸಲಾತಿಯು ಬಂದ್ಬಿಟ್ಟು ಈ ಕೆಳಗಿನವುಗಳನ್ನು ಒಳಗೊಂಡಿದೆ ಅಂತ. ಲಂಬ ಅಂದರೆ ನಾವು ಆಲ್ರೆಡಿ ಬಂದು ಮಾತಾಡಿದ್ವಿ, ಯಾವುದು ವರ್ಟಿಕಲ್, ಕರೆಕ್ಟಾ? ಸೊ ವರ್ಟಿಕಲ್ ಬಂದ್ಬಿಟ್ಟು ಮೀಸಲಾತಿ ಈ ರೀತಿ ಇರುತ್ತಲ್ವಾ. ಸೊ ಅದನ್ನ ಬಂದ್ಬಿಟ್ಟು ನಾವು ಏನು ಅಂತ ಕರಿತೀವಿ ಅಂದರೆ ಲಂಬ ಮೀಸಲಾತಿ, ವರ್ಟಿಕಲ್ ಮೀಸಲಾತಿ. ಹಾಗಾದರೆ ಆ ಒಂದು ಮೀಸಲಾತಿಯಲ್ಲಿ ಯಾರ್ಯಾರು ಬರ್ತಾರೆ, ಯಾರ್ಯಾರನ್ನ ಒಳಗೊಂಡಿದೆ ಅನ್ನುವಂಥದ್ದನ್ನ ಕ್ವಶನ್ನ ಕೇಳಿದ್ದಾರೆ. ಸೊ ಇದರಲ್ಲಿ ಬಂದ್ಬಿಟ್ಟು ಮೀಸಲಾತಿಯನ್ನು ನೀವು ನೋಡ್ತಾ ಹೋದರೆ, ಓಕೆ, ಸೊ ಮೀಸಲಾತಿಯನ್ನು ನೀವು ನೋಡ್ತಾ ಹೋದರೆ ನಾನು ನಿಮಗೆ ಫೋಟೋನ ತೋರಿಸ್ತೀನಿ, ಸೊ that ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ನಾನು ಇದೊಂದು ಡ್ರಾಫ್ಟ್ನ ಹಾಕಿದ್ದೀನಿ ನೋಡಿ. ಸೊ ಇಲ್ಲಿ ಮೀಸಲಾತಿಯಲ್ಲಿ ನಾವು ಯಾವುದ್ರ ಬಗ್ಗೆ ಮಾತಾಡಿದ್ದೀವಿ ಅಂದರೆ ಲಂಬ ಮೀಸಲಾತಿಯ ಬಗ್ಗೆ ನಾವು ಮಾತಾಡಿದೆ, ಕರೆಕ್ಟಾ? ಲಂಬ ಮೀಸಲಾತಿ ಅಂದರೆ ವರ್ಟಿಕಲ್ ಮೀಸಲಾತಿ ಅಂತ ಕರೆದೆ, ಕರೆಕ್ಟಾ? ಸೊ ನೀವು ಯಾವುದೇ ಒಂದು ಜಾಬ್ನ ನೋಡಿದಾಗ ಸೊ ಈ ರೀತಿ ಫಾರ್ಮೆಟ್ನ ನೋಡ್ತೀರಾ, ಅಂದರೆ ಇಷ್ಟಿಷ್ಟು ಕ್ಯಾಟಗರಿಗೆ ಬಂದುಬಿಟ್ಟು ಈ ರೀತಿಯಲ್ಲಿ ಬಂದುಬಿಟ್ಟು ಏನು ಕೊಡ್ತಾ ಹೋಗ್ತಾರೆ ಅಂದರೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು, ಕರೆಕ್ಟಾ? ಇಲ್ಲಿ ಈ ರೀತಿ ಹೋಗ್ತಾ ಇದ್ದಾರಲ್ವ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇದು ಸಾಮಾನ್ಯ ವರ್ಗ, ಹಿಂದುಳಿದ ವರ್ಗ ಈ ಥರ ಕೊಟ್ಟಿದ್ದಾರಲ್ವ, ಈ ರೀತಿ ಕೊಟ್ಟಾಗ ಇದನ್ನ ಬಂದ್ಬಿಟ್ಟು ನಾವು ಲಂಬ ಅಂತ ಕರಿತಾ ಹೋಗ್ತೀವಿ. ಓಕೆನಾ? ಸೊ ಇದೇ ಬಂದ್ಬಿಟ್ಟು ಇದರಲ್ಲಿ ಸಂಬಂಧಪಟ್ಟಂತೆ ಈ ರೀತಿ ಹಾರಿಸಾಂಟಲಲ್ಲಿ ಹೋಗ್ತಾ ಇದೆ ಅಂದರೆ ಅದನ್ನ ನಾವು ಏನು ಅಂತ ಕರಿತೀವಿ ಅಂದರೆ ಒಳ ಮೀಸಲಾತಿ. ಸೊ ಈ ಒಂದು ಹಾರಿಸಾಂಟಲ್ ಮೀಸಲಾತಿ ಅಥವಾ ಸಮಾಂತರ ಅಡ್ಡ ಮೀಸಲಾತಿಯನ್ನು ಇನ್ನೊಂದು ಹೆಸರಲ್ಲಿ ಕೂಡ ಕರಿತೀವಿ, ಅದನ್ನ ಒಳ ಮೀಸಲಾತಿ ಅಂತ ಕರಿತೀವಿ. ಅಂದರೆ ಆಲ್ರೆಡಿ ವರ್ಟಿಕಲ್ ಮೀಸಲಾತಿ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಇರುವ ಮೀಸಲಾತಿಯಲ್ಲಿ ಬಂದ್ಬಿಟ್ಟು ಒಳ ಮೀಸಲಾತಿ ಕೊಡುವಂತಹದ್ದು. ಓಕೆ, ಅದು ಯಾವ ರೀತಿ ಕೊಡ್ತೀವಿ ಅಂದರೆ ಅಡ್ಡ ಸಮಾನಾಂತರವಾಗಿ ಹಾರಿಸಾಂಟಲ್ ಆಗಿ ಕೊಡ್ತಾ ಹೋಗ್ತೀವಿ ಅನ್ನೋದು. ಓಕೆನಾ? ಅರ್ಥ ಆಯಿತು ಅಂತ ತಿಳ್ಕೊಳ್ತೀನಿ. ಓಕೆ, ಈಗ ಬನ್ನಿ ಕ್ವಶನ್ಗೆ. ಸೊ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡಿ, ಈಗ ಲಂಬ ಮೀಸಲಾತಿ ಅಂದರೆ ನಾವು ಮಾತಾಡಿದ್ದು ಯಾವುದು? ವರ್ಟಿಕಲ್. ಸೊ ಇದರಲ್ಲಿ ಯಾರೆಲ್ಲ ಬರ್ತಾರೆ? ಆಬ್ವಿಯಸ್ಲಿ ಪರಿಶಿಷ್ಟ ಜಾತಿ ಇದ್ದಾರೆ, ಪರಿಶಿಷ್ಟ ಪಂಗಡ ಇದ್ದಾರೆ, ಸಾಮಾನ್ಯ ವರ್ಗ ಇದ್ದಾರೆ, ಇತರ ಹಿಂದುಳಿದ ವರ್ಗ ಇದ್ದಾರೆ. ಯಾಕೆಂದರೆ ಈಗಷ್ಟೇ ನಾವು ಡಯಾಗ್ರಾಮಲ್ಲಿ ನೋಡಿದ್ವಿ, ಆ ಚಾರ್ಟಲ್ಲಿ ನೋಡಿದ್ವಿ, ಇವರೆಲ್ಲರನ್ನೂ ಕೂಡ ಒಳಗೊಂಡಿತ್ತು, ಕರೆಕ್ಟಾ? ಅದರಿಂದ A all are correct. Okay, so next question ಬಂದ್ಬಿಟ್ಟು ಏನು ಹೇಳ್ತಾ ಇದ್ದಾನೆ ಅಂದರೆ, ಈ ಅಡ್ಡ ಮೀಸಲಾತಿ ಅಥವಾ ಹಾರಿಸಾಂಟಲ್ ಅಥವಾ ಸಮಾನಾಂತರ ಮೀಸಲಾತಿ ಬಂದ್ಬಿಟ್ಟು ಯಾರನ್ನ ಒಳಗೊಂಡಿದೆ ಅಂತ ಈಗಷ್ಟೇ ನಾವು ನೋಡಿದ್ವಿ, ಕರೆಕ್ಟಾ? ಸೊ ಯಾವ್ದನ್ನ ಒಳಗೊಂಡಿದೆ ಇಲ್ಲಿ ನೋಡಿ, ಇದರಲ್ಲಿ ಬಂದ್ಬಿಟ್ಟು ಮಹಿಳಾ ಅಭ್ಯರ್ಥಿ ಆದರೂ ಆಗಿರ್ಬೋದು, ಇದನ್ನ ಒಳ ಮೀಸಲಾತಿ ಅಂತ ಕರಿತೀವಿ, ಇತರರಾಗಿರ್ಬೋದು. ಈಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂಥ ಅವರಲ್ಲಿ ಒಳ ಮೀಸಲಾತಿಯನ್ನು ಕೊಡ್ತಾ ಹೋಗಬೇಕು. ಅದು ಯಾವ ಥರ ಒಳ ಮೀಸಲಾತಿ? ಕಂಪಲ್ಸರಿಯಾಗಿ ಬಂದ್ಬಿಟ್ಟು ನಾವೇನು ಮಾಡಬೇಕು? ಮಹಿಳಾ ಅಭ್ಯರ್ಥಿಗೂ ಕೊಡಬೇಕು, ಗ್ರಾಮೀಣ ಅಭ್ಯರ್ಥಿಗೂ ಕೊಡಬೇಕು, ಅಂಗವಿಕಲರಾಗಿರ್ಬೋದು, ಮಾಜಿ ಸೈನಿಕರಾಗಿರ್ಬೋದು, ಕನ್ನಡ ಮಾಧ್ಯಮ ಆಗಿರ್ಬೋದು, ಯೋಜನಾ ನಿರಾಶ್ರಿತ ಅಭ್ಯರ್ಥಿ ಆಗಿರ್ಬೋದು, ಅಥವಾ ಒಟ್ಟು. ಸೊ ಇದಿಷ್ಟು ಇತರ ಅಭ್ಯರ್ಥಿ, ಇದಿಷ್ಟು ಬಂದ್ಬಿಟ್ಟು ಒಳ ಮೀಸಲಾತಿ. ಇದು ಬಂದ್ಬಿಟ್ಟು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಒಂದು ಲಂಬ ಮೀಸಲಾತಿ, ಸಾರಿ ಅಡ್ಡ ಮೀಸಲಾತಿಗೆ ಸಂಬಂಧಪಟ್ಟಿದೆ ಅನ್ನೋದು ಗೊತ್ತಿರಲಿ, ಕರೆಕ್ಟಾ? ಇದು ಗ್ರಾಮೀಣನೂ ಸೇರುತ್ತಾ, ಮಹಿಳಾ ಆಗಿರುತ್ತೆ, ವಿಕಲಚೇತನ, ಏನು ಮಾಜಿ ಸೈನಿಕರಾಗಿರ್ಬೋದು, ತೃತೀಯ ಲಿಂಗಿ ಆಗಿರ್ಬೋದು, ಕನ್ನಡ ಮಾಧ್ಯಮ ಆಗಿರ್ಬೋದು, ಇವ್ರನ್ನ ಎಲ್ಲರನ್ನೂ ಕೂಡ ಒಳಗೊಂಡಿದೆ ಅಂತ. ಇದು ಬಂದ್ಬಿಟ್ಟು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಇದು ಒಳ ಮೀಸಲಾತಿಗೆ ಸಂಬಂಧಪಟ್ಟಿದೆ. ಅಂದರೆ ಲಂಬ ಮೀಸಲಾತಿಯಲ್ಲಿರುವಂತಹ ಒಂದು ಮೀಸಲಾತಿಯಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಿದೆ. ಪರಿಶಿಷ್ಟ ಜಾತಿಯಲ್ಲಿ ಬಂದ್ಬಿಟ್ಟು ಗ್ರಾಮೀಣ ಅಭ್ಯರ್ಥಿಗೂ ಮೀಸಲಾತಿ ಇದೆ, ಮಹಿಳಾ ಅಭ್ಯರ್ಥಿಗೂ ಮೀಸಲಾತಿ ಇದೆ, ವಿಕಲಚೇತನರಿಗೂ ಇದೆ, ತೃತೀಯ ಲಿಂಗಿಗಳಿಗೂ ಇದೆ, ಕನ್ನಡ ಮಾಧ್ಯಮದವರಿಗಿದೆ, ಎಲ್ರಿಗೂ ಕೂಡ ಒಳ ಮೀಸಲಾತಿಯನ್ನು ಕೊಡ್ತಾ ಹೋಗ್ತಾರೆ ಇಷ್ಟು ಪರ್ಸೆಂಟೇಜಲ್ಲಿ ಅಂತ. ಓಕೆ, ನೆಕ್ಸ್ಟ್ ಈ ಲಂಬ ಮೀಸಲಾತಿ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಯಾವುದು ಲಂಬ ಮೀಸಲಾತಿಯ ಬಗ್ಗೆ ನಾವು ಮಾತಾಡ್ತಾ ಇದ್ವಿ ಅಂದರೆ ಇದು ಬಂದ್ಬಿಟ್ಟು ಯಾವುದ್ರದ್ದು? ವರ್ಟಿಕಲ್, ಕರೆಕ್ಟಾ? ಸೊ ಈ ಲಂಬ ಮೀಸಲಾತಿಗೆ ಸಂಬಂಧಪಟ್ಟಂತೆ ಈ ಪ್ರಮುಖ ಅಂಶಗಳನ್ನು ಗುರುತಿಸಿ ಸೊ ಅಂತ ಕೇಳ್ತಾ ಇದ್ದಾರೆ. ಒನ್ ಮೋರ್ ಇಂಪಾರ್ಟೆಂಟ್ ಕ್ವಶನ್ ಅಂದರೆ ಇಲ್ಲಿ ನಿಮಗೆ ಯಾವ ಥರ ಕೇಳ್ತಾರೆ ಅಂದರೆ ಈ ಲಂಬ ಮತ್ತು ಅಡ್ಡ ಮೀಸಲಾತಿಗೆ ಸಂಬಂಧಪಟ್ಟಂತೆ ಹೊಂದಿಸಿ ಬರೆಯಿರಿ ಅನ್ನುವಂಥ ಕ್ವಶನ್ ಫಾರ್ಮಲ್ಲಿ ಕೂಡ ಕೇಳ್ಬೋದು ನಿಮಗೆ. ಅಥವಾ ಸೊ ಇದರಲ್ಲಿ ಬಂದುಬಿಟ್ಟು ಇದೆರಡನ್ನ ಮಿಕ್ಸ್ ಮಾಡ್ಬೋದು, ಇದರಲ್ಲಿ ಇದ್ದಿದ್ದನ್ನ ಈ ಕಡೆಗೆ, ಈ ಕಡೆ ಇದ್ದಿದ್ದನ್ನ ಆ ಕಡೆಗೆ ಮಿಕ್ಸ್ ಮಾಡಿಬಿಟ್ಟು ಕ್ವಶನ್ ಕೇಳ್ಬೋದು. ಸೊ ಇದು ಎರಡನ್ನ ಕೂಡ ನಿಮಗೆ ಕಂಪಲ್ಸರಿಯಾಗಿ ಗೊತ್ತಿರಲೇಬೇಕು, ಇಲ್ಲ ಅಂದರೆ ನಿಮಗೆ ಆನ್ಸರ್ ಮಾಡೋಕ್ಕಾಗಲ್ಲ. ಸೊ ಡೆಫಿನೆಟ್ಲಿ ನೀವು ಮಾರ್ಕ್ನ ಲೂಸ್ ಮಾಡುವಂಥ ಚಾನ್ಸಸ್ ಆಗಿರುತ್ತೆ, ಕರೆಕ್ಟಾ? ಓಕೆ, ಸೊ ಲಂಬ ಮೀಸಲಾತಿಗೆ ಸಂಬಂಧಪಟ್ಟಂತೆ ಪ್ರಮುಖ ಅಂಶವನ್ನು ಗುರುತಿಸಿ ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಲಂಬ ಮೀಸಲಾತಿ ಅಂತ ಕರಿತಿದ್ವಿ. ಹೌದು, ಈಗಾಗಲೇ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೀವಿ, ಇದು 100% ಕರೆಕ್ಟ್ ಇದೆ. ಓಕೆ, ಇನ್ನು ಕಾನೂನಿನ ಅಡಿಯಲ್ಲಿ ನಿರ್ದಿಷ್ಟಪಡಿಸಿದ ಪ್ರತಿಯೊಂದು ಗುಂಪುಗಳಿಗೆ ಇದು ಪ್ರತ್ಯೇಕವಾಗಿ ಅನ್ವಯಿಸ್ತದೆ ಅಂತ, ಕರೆಕ್ಟಾ? ಇದು ಕೂಡ ಅಷ್ಟೇ, ಯಾವುದು ಈ ಒಂದು ಕಾನೂನಿನ ಅಡಿಯಲ್ಲಿ ನಿರ್ದಿಷ್ಟಪಡಿಸಿದ ಪ್ರತಿಯೊಂದು ಗುಂಪುಗಳಿಗೆ ಇದು ಪ್ರತ್ಯೇಕವಾಗಿ ಅನ್ವಯಿಸ್ತದೆ, ಇದು ಕೂಡ ಕರೆಕ್ಟ್. ಅಂದರೆ ಕೆಲವೊಂದು ಕಾನೂನಿನ ಮುಖಾಂತರ ನಿಗದಿಪಡಿಸ್ತಾರೆ ಇಷ್ಟೆಷ್ಟು ಗುಂಪುಗಳಿಗೆ ಇಷ್ಟೆಷ್ಟು ಅಂತ. ಅಂದರೆ ಪರಿಶಿಷ್ಟ ಜಾತಿಗೆ ಇಷ್ಟು ಪರ್ಸೆಂಟೇಜ್, ಅದು ನಾವು ನೆಕ್ಸ್ಟ್ ಮಾತಾಡೋಣ. ಅದೇ ಥರ ಪರಿಶಿಷ್ಟ ಪಂಗಡಕ್ಕೆ ಇಷ್ಟು ಪರ್ಸೆಂಟೇಜ್. ಈಗ ಪ್ರೆಸೆಂಟ್ಲಿ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಈಗ ಬಂದುಬಿಟ್ಟು 17% ಇದೆ, ಇದು ಬಂದುಬಿಟ್ಟು 17% ಇದೆ. ಆ್ಯಂಡ್ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಏನು ನಾವು ಮಾತಾಡೋ ಥರ 28% ಇದೆ. ಸೊ ಇದೆಲ್ಲ ಬಂದುಬಿಟ್ಟು ಯಾವುದು ಒಂದು ನಿರ್ದಿಷ್ಟಪಡಿಸಿದ ಪ್ರತ್ಯೇಕವಾದ ಗುಂಪುಗಳಿಗೆ ಪ್ರತ್ಯೇಕವಾಗಿ ಅನ್ವಯಿಸುತ್ತೆ ಅಂತ ಇದನ್ನೇ ಅವ್ರು ಮಾತಾಡ್ತಿರೋದು. ಸೊ ಅದರಿಂದ ಇದು ಕೂಡ ಕರೆಕ್ಟ್ ಇದೆ. ಇದು ಯಾವುದ್ರ ಬಗ್ಗೆ ಅಂದರೆ ಸಂವಿಧಾನದ ಅನುಚ್ಛೇದ 16(4) ಲಂಬ ಮೀಸಲಾತಿಯನ್ನು ಪರಿಗಣಿಸ್ತದೆ. ಹೌದು, ಇದು ಕೂಡ ಕರೆಕ್ಟ್ ಆಗಿದೆ. ಅಂದರೆ ಯಾವ ಸಂವಿಧಾನದ ಅನುಚ್ಛೇದ ಅಥವಾ ಆರ್ಟಿಕಲ್ ಇದ್ರ ಬಗ್ಗೆ ಮಾತಾಡುತ್ತೆ ಅಂದರೆ 16(4) ಸಂಬಂಧಪಟ್ಟಂತೆ ಲಂಬ ಮೀಸಲಾತಿಯನ್ನು ಪರಿಗಣಿಸುತ್ತೆ. ಅದರಿಂದ ಇದೆಲ್ಲ ಕೂಡ ಕರೆಕ್ಟ್ ಆಗಿರುತ್ತೆ. ಓಕೆ, ಸೊ ನೆಕ್ಸ್ಟ್ ಬಂದುಬಿಟ್ಟು ಈ ಅಡ್ಡ ಮೀಸಲಾತಿ ಅಂದರೆ ಸಮಾನಾಂತರ ಮೀಸಲಾತಿ ಅಥವಾ ಹಾರಿಜಾಂಟಲ್ ಮೀಸಲಾತಿಗೆ ಸಂಬಂಧಪಟ್ಟಂತೆ ಈ ಹೇಳಿಕೆಯನ್ನು ಕೂಡ ಗಮನಿಸಿ ಅಂತ. ಓಕೆ, ಇದು ಬಂದುಬಿಟ್ಟು ಅದು ಮಹಿಳೆಯರಾದರೂ ಆಗಿರ್ಬೋದು, ಇದು ಟ್ರಾನ್ಸ್ಜೆಂಡರ್ ಆಗಿರ್ಬೋದು, ಅಥವಾ ಇದು ಅಂಗವಿಕಲರಾಗಿರ್ಬೋದು, ಇವರೆಲ್ಲ ಬಂದುಬಿಟ್ಟು ಇದಿಲ್ಲ. ಓಕೆ, ಸೊ ಅದಾದಮೇಲೆ ಯಾರೆಲ್ಲ ಬರ್ತಾರೆ, ಈ ಥರ ಆಗಿರ್ಬೋದು, ಕನ್ನಡ ಮಾಧ್ಯಮ ಆಗಿರ್ಬೋದು, ಗ್ರಾಮೀಣ ಅಭ್ಯರ್ಥಿ ಆಗಿರ್ಬೋದು. ಸೊ ಇವ್ರನ್ನೆಲ್ಲ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ವರ್ಗಗಳ ಫಲಾನುಭವಿಗಳಿಗೆ ಒದಗಿಸಲಾದ ಸಮಾನ ಅವಕಾಶವನ್ನು ಉಲ್ಲೇಖ ಮಾಡ್ತಾ ಹೋಗುತ್ತೆ. ಹೌದು, ಇದು ಕೂಡ ಕರೆಕ್ಟ್ ಆಗಿದೆ. ಇದು ಲಂಬ ವರ್ಗಗಳ ಮೂಲಕ ಕತ್ತರಿಸುತ್ತದೆ. ಹೌದು, ಇದು ಬಂದ್ಬಿಟ್ಟು ಏನು ಮಾಡುತ್ತೆ, ವರ್ಟಿಕಲ್ ಫಾರ್ಮಲ್ಲಿರುವಂಥ ಏನು ಮೀಸಲಾತಿ ಏನಿದೆ ಅದನ್ನ ಬಂದ್ಬಿಟ್ಟು ಕಟ್ ಮಾಡ್ತಾ ಹೋಗುತ್ತೆ, ಕರೆಕ್ಟಾ? ಇದು ಕಟ್ ಮಾಡುತ್ತೆ. ಯಾಕೆ ಕಟ್ ಮಾಡುತ್ತೆ? ಇದು ಬಂದ್ಬಿಟ್ಟು ಮೀಸಲಾತಿಯನ್ನು ಕೊಡ್ತಾ ಹೋಗುತ್ತೆ. ಅದು ಮಹಿಳೆಯರದಾದರೂ ಆಗಿರ್ಬೋದು, ಕನ್ನಡ ಮಾಧ್ಯಮ ಆದರೂ ಆಗಿರ್ಬೋದು, ಗ್ರಾಮೀಣ ಅಭ್ಯರ್ಥಿ ಆಗಿರ್ಬೋದು, ಈ ಥರ ಎಲ್ಲ ಕೊಡ್ತಾ ಹೋಗುತ್ತಲ್ವ. ಇದೇನು ಮಾಡ್ತಾ ಇದೆ ಅಂದರೆ ಏನು ಒಂದು ಲಂಬ ಇದೆ ಅಂದರೆ ವರ್ಟಿಕಲ್ ಫಾರ್ಮ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕಟ್ ಮಾಡಿ ಅದೇನು ಮಾಡ್ತಾ ಇದೆ ಆ ಒಂದು ಪರ್ಸಂಟೇಜಲ್ಲಿ ಬಂದುಬಿಟ್ಟು ಇವರೆಲ್ಲರಿಗೂ ಕೂಡ ಕೊಡ್ತಾ ಹೋಗುತ್ತೆ. ಅದು ಮಹಿಳೆಯರಿಗೆ ಇಷ್ಟು ಪರ್ಸೆಂಟೇಜ್, ಇದು ಯಾರಿಗೆ ಗ್ರಾಮೀಣ ಅಭ್ಯರ್ಥಿಗೆ ಇಷ್ಟು ಪರ್ಸೆಂಟೇಜ್, ಮಾಜಿ ಸೈನಿಕರಿಗೆ ಇಷ್ಟು ಪರ್ಸೆಂಟೇಜ್ ಅಂತ ಈ ರೀತಿ ಬಂದುಬಿಟ್ಟು ಪರ್ಸೆಂಟೇಜನ್ನ ಕೊಡ್ತಾ ಹೋಗುತ್ತೆ. ಸೊ ಅಲ್ಲದೆ ಬಂದುಬಿಟ್ಟು ಇದು ಯಾವುದರ ಅನುಚ್ಛೇದ, ಸಂವಿಧಾನದ ಅನುಚ್ಛೇದ ಯಾವುದರಲ್ಲಿ ವಿವರಿಸ್ತಾ ಹೋಗುತ್ತೆ ಅಂದರೆ 13(3) ಬಂದುಬಿಟ್ಟು ವಿವರಿಸ್ತಾ ಹೋಗುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಸೊ ಇದೆಲ್ಲ ನೀವು ತಿಳ್ಕೊಂಡಿರಲೇಬೇಕು. ಸೊ ನೀವು ಆನ್ಸರ್ ಮಾಡಬೇಕಂದ್ರೆ ನೀವು ಯಾವ ರೀತಿ ಓದಬೇಕಂದ್ರೆ 360 ಡಿಗ್ರಿ ಆ್ಯಂಗಲ್ಲಿ ಓದಬೇಕು. ಸೊ ಆಗ ಮಾತ್ರ ಬಂದುಬಿಟ್ಟು ಆನ್ಸರ್ ಮಾಡೋಕ್ಕಾಗುತ್ತೆ. ಓಕೆ, ಸೊ ಇದೇ ಬಗ್ಗೆ ಆಲ್ರೆಡಿ ನಾವು ಮಾತಾಡಿದ್ದು. ಈ ಡ್ರಾಫ್ಟ್ ಬಂದು ನಿಮಗೆ ಗೊತ್ತಿಲ್ಲ. ಸೊ ನೀವು ಇದು ಬಂದುಬಿಟ್ಟು ನೀವು ಯಾವುದೇ ಒಂದು ಜಾಬ್ನ ಅಪ್ಲಿಕೇಶನ್ ಮಾಡುವಾಗ ಇದು ವೆರಿ ಕಾಮನ್ ಆಗಿ ನೀವು ಎಲ್ಲ ಕಡೆ ನೋಡ್ತಾ ಹೋಗ್ತೀರಾ, ಕರೆಕ್ಟಾ? ಸೊ ಇದೀಗ ಪ್ರೆಸೆಂಟಾಗಿ ಇದ್ದಿದ್ದನ್ನ ನಾನು ಬಂದುಬಿಟ್ಟು ನಿಮಗೆ ಹಾಕಿರೋದು. ಸೊ ಅದರಲ್ಲಿ ಬಂದುಬಿಟ್ಟು ನೋಡಿ, ಆಗಲೇ ನಾನು ಡಿಸ್ಕಸ್ ಮಾಡಿದ್ದೀವಿ. ಇದು ವರ್ಟಿಕಲ್ ಫಾರ್ಮಲ್ಲಿ ಇರೋದು ಯಾವುದೆಲ್ಲ ಪರಿಶಿಷ್ಟ ಜಾತಿ, SC, ST, OBCಗೆ ಸಂಬಂಧಪಟ್ಟಿದೆ. ಈ ವರ್ಟಿಕಲ್ ಫಾರ್ಮ್ ಒಳ ಮೀಸಲಾತಿ ಬಂದುಬಿಟ್ಟು ಏನು ಬಂದುಬಿಟ್ಟು ಈ ಥರ ಆಗಿರ್ಬೋದು, ಗ್ರಾಮೀಣ ಅಭ್ಯರ್ಥಿ ಆಗಿರ್ಬೋದು, ಅಂಗವಿಕಲರಾಗಿರ್ಬೋದು, ಮಾಜಿ ಸೈನಿಕರಾಗಿರ್ಬೋದು, ಕನ್ನಡ ಮಾಧ್ಯಮ ಯೋಜನಾ ನಿರಾಶ್ರಿತರಾಗಿರ್ಬೋದು, ಇವರೆಲ್ಲ ಬಂದುಬಿಟ್ಟು ಏನು ಒಳ ಮೀಸಲಾತಿಗೆ ಸೇರ್ತಾ ಹೋಗ್ತಾರೆ ಅನ್ನೋದು. ಓಕೆ, ಸೊ ನೋಡ್ಕೊಳ್ಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಕರ್ನಾಟಕದಲ್ಲಿ ಪ್ರಸ್ತುತ ಮೀಸಲಾತಿಯ ವಿವರಗಳ ಬಗ್ಗೆ ನೋಡ್ತಾ ಹೋಗೋಣ. ಕರ್ನಾಟಕದಲ್ಲಿ ಈಗ ಎಷ್ಟು ಮೀಸಲಾತಿಯನ್ನು ಕೊಡ್ತಾ ಹೋಗ್ತಾ ಇದ್ದಾರೆ ಅನ್ನೋದು ಬಗ್ಗೆ ನಿಮಗೆ ಗೊತ್ತಿರಲಿ. ಸೊ ಕರ್ನಾಟಕದಲ್ಲಿ ಈಗ ಪ್ರೆಸೆಂಟ್ಲಿ ಬಂದುಬಿಟ್ಟು SCಗೆ ಬಂದುಬಿಟ್ಟು 17% ಕೊಡ್ತಾ ಇದ್ದಾರೆ ಆ್ಯಂಡ್ STಗೆ ಬಂದುಬಿಟ್ಟು 7% ಕೊಡ್ತಾ ಇದ್ದಾರೆ. ಓಕೆ, ಇನ್ನು ಕ್ಯಾಟಗರಿ 1ಗೆ ಬಂದುಬಿಟ್ಟು 4% ಕೊಡ್ತಾ ಹೋಗ್ತಾರೆ ಆ್ಯಂಡ್ ರಿಮೈನಿಂಗ್ ಬಂದುಬಿಟ್ಟು ಏನು 2Aಗೆ ಬಂದುಬಿಟ್ಟು 15% ಕೊಟ್ಟರೆ, 2B ಮತ್ತು ಇದು 3A 3Bಗೆ ಬಂದುಬಿಟ್ಟು ರೆಸ್ಪೆಕ್ಟಿವ್ಲಿ 4%, 4%, 5% ಕೊಡ್ತಾರೆ. ಮತ್ತು ರಿಮೈನಿಂಗ್ ಇದೆಲ್ಲ ಕೊಟ್ಟಾದಮೇಲೆ ಲಾಸ್ಟಿಗೆ ಏನು ಬ್ಯಾಲೆನ್ಸ್ ಇರುತ್ತಲ್ಲ ಅದು ಬಂದುಬಿಟ್ಟು ಜನರಲ್ ಮೆರಿಟ್ ಸ್ಟೂಡೆಂಟ್ಸ್ ಅಥವಾ ಸಾಮಾನ್ಯ ಅಭ್ಯರ್ಥಿಗೆ ಬಂದುಬಿಟ್ಟು ಕೊಡ್ತಾ ಹೋಗ್ತಾರೆ. ಓಕೆ, ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀವು ಕಂಪಲ್ಸರಿಯಾಗಿ ಬಂದುಬಿಟ್ಟು ಇದನ್ನ ಬಹೆಟ್ ಮಾಡಲೇಬೇಕು. ಓಕೆ, ಸೊ ನೆಕ್ಸ್ಟ್ ಹಿಂದುಳಿದ ವರ್ಗಗಳ ಒಟ್ಟು ಮೀಸಲಾತಿ. ಈಗ ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಎಷ್ಟು ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ ಅಂದರೆ ಈಗ ಪ್ರೆಸೆಂಟ್ಲಿ ಬಂದುಬಿಟ್ಟು 28% ಬಂದುಬಿಟ್ಟು ಕೊಡ್ತಾ ಇದ್ದಾರೆ. ಓಕೆ, ಅಂದರೆ ಇಲ್ಲಿ ಬಂದುಬಿಟ್ಟು ಇದು ಕ್ಯಾಟಗರಿ 3B ಆಗಿರ್ಬೋದು, 3A ಆಗಿರ್ಬೋದು, 2A ಆಗಿರ್ಬೋದು ಮತ್ತು ಕ್ಯಾಟಗರಿ 1 ಆಗಿರ್ಬೋದು. ಇದೆಲ್ಲ ಟೋಟಲ್ ಮಾಡಿದಾಗ ಎಷ್ಟು ಬರುತ್ತೆ ಅಂದರೆ 28% ಬರ್ತಾ ಹೋಗುತ್ತೆ. ಓಕೆ, ಸೊ ಯಾವುದೆಲ್ಲ ಬರುತ್ತೆ ಅಂದರೆ 3B, 3A, 2A ಮತ್ತು ಕ್ಯಾಟಗರಿ 1ನ ಟೋಟಲ್ ಸೇರಿಸಿದರೆ ಎಷ್ಟು ಬರುತ್ತೆ ಅಂದರೆ 28% ಬರ್ತಾ ಹೋಗುತ್ತೆ. ಇನ್ನು ರಿಮೈನಿಂಗ್ ಈ 28% ಬಂದುಬಿಟ್ಟು ಯಾವುದಕ್ಕಾಗಿರುತ್ತೆ ಅಂದರೆ OBCಗೆ ಬಂದುಬಿಟ್ಟು ಎಷ್ಟು ಬರುತ್ತೆ ಅಂದರೆ 28 ಬರುತ್ತೆ. ಸೊ ಅದಾದಮೇಲೆ ಬಂದುಬಿಟ್ಟು SC ಮತ್ತು STಗೆ ಬಂದುಬಿಟ್ಟು ಟೋಟಲಾಗಿ ಎಷ್ಟು ಬರುತ್ತೆ ಅಂದರೆ ಟೋಟಲಾಗಿ ಅವ್ರದ್ದು 7 7 14 + 2 24. ಸೊ ಟೋಟಲಾಗಿ ಎಷ್ಟು ಬರುತ್ತೆ ಅಂದರೆ 24 ಬಂದುಬಿಟ್ಟು SC ಮತ್ತು STಗೆ ಇದು ಮೀಸಲಾತಿ ಇದೆ. ಸೊ ಇದಾದಮೇಲೆ ಬಂದುಬಿಟ್ಟು ಜನರಲ್ ಮೆರಿಟಿಗೆ ಎಷ್ಟು ಕೊಡ್ತಾ ಇದ್ದಾರೆ ಅಂದರೆ ಜನರಲ್ ಮೆರಿಟಿಗೆ ಬಂದುಬಿಟ್ಟು ಎಷ್ಟು ಕೊಡ್ತಾರೆ, 44% ಕೊಟ್ಟಿದ್ದಾರೆ. ಅದಾದಮೇಲೆ ಬಂದುಬಿಟ್ಟು ಟೋಟಲ್ ಮಾಡಿದಾಗ ಎಷ್ಟು ಬರುತ್ತೆ ಅಂದರೆ 96 ಬರುತ್ತೆ. ಸೊ ಈ 96ಅಲ್ಲಿ 96 ಟೋಟಲಾಗಿ ಎಷ್ಟು ಬರುತ್ತೆ, 96 ಬರುತ್ತೆ, ಕರೆಕ್ಟಾ? ಈ 96 + 4, ಸೊ ಅದು ಯಾವುದಕ್ಕೆ ಬರುತ್ತೆ ಅಂದರೆ 2Bಗೆ. ಓಕೆ, ಸೊ ಟೋಟಲಾಗಿ 100% ಆಗುತ್ತೆ. ಓಕೆ, ಟೋಟಲ್ ಬಂದುಬಿಟ್ಟು ಎಷ್ಟು ಬರುತ್ತೆ ಅಂದರೆ 100%. ಇದಿಷ್ಟು ಬಂದುಬಿಟ್ಟು ಮೀಸಲಾತಿ ಆಗಿರುತ್ತೆ. ಓಕೆ, ಓಕೆ, ಸೊ ಇದೇ ಇನ್ಫಾರ್ಮೇಷನ್ ಇಲ್ಲಿದೆ ನೋಡಿ. ಟೋಟಲಾಗಿ ಬಂದುಬಿಟ್ಟು ನಮ್ಮ OBC ಕ್ಯಾಟಗರಿಗೆ ಸಂಬಂಧಪಟ್ಟಂತೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ ಟೋಟಲಾಗಿ 28% ಕೊಡ್ತಾ ಹೋಗ್ತಾರೆ. ಸೊ ಅದರಲ್ಲಿ ಬಂದುಬಿಟ್ಟು ಸಪ್ರೇಟ್ ಆಗಿದೆ ನೋಡಿ, ಪ್ರವರ್ಗ 4 ಆಗಿರ್ಬೋದು, 2A 3A 3Bಗೆ ಬಂದುಬಿಟ್ಟು ರೆಸ್ಪೆಕ್ಟಿವ್ ಆಗಿ 4%, 15, 4, 5%, ಟೋಟಲಾಗಿ 28% ಬಂದುಬಿಟ್ಟು OBCಗೆ ಕೊಡ್ತಾ ಹೋದರೆ ರಿಮೈನಿಂಗ್ ಬಂದುಬಿಟ್ಟು 17 + 7 24% ಬಂದುಬಿಟ್ಟು SC STಗೆ ಕೊಡ್ತಾರೆ. ಆ್ಯಂಡ್ GMಗೆ ಬಂದುಬಿಟ್ಟು 44% ಕೊಟ್ಟರೆ ರಿಮೈನಿಂಗ್ 4% ಏನಿದೆ ಅಂದರೆ 2Bಗೆ ಕೊಡ್ತಾ ಹೋಗ್ತಾರೆ. ಸೊ ಇದು ಬಂದುಬಿಟ್ಟು ಅದರಲ್ಲಿ ಬರ್ತಾ ಹೋಗುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಆ್ಯಂಡ್ ಈ ಪ್ರವರ್ಗ 1 ಇದರಲ್ಲಿ ಬಂದುಬಿಟ್ಟು ಯಾವುದೆಲ್ಲ ಬರ್ತಾರೆ ಅಂದರೆ ಇದು ನಿಮಗೆ ಅದನ್ನು ನೋಡ್ತಾ ಹೋಗಬೇಕಾಗುತ್ತೆ. ಸೊ ಇದು ಇಲ್ಲಿ ಕೊಟ್ಟಿದ್ದಾರೆ ಇನ್ಫಾರ್ಮೇಷನ್, ನೀವು ಒಂದು ಸಲ ಓದ್ಕೊಳ್ಳಿ ಅದನ್ನ. ಓಕೆ, ಅದೇ ಥರ 2Aಗೆ ಸಂಬಂಧಪಟ್ಟಂತೆ ಈ 2A community ಜೊತೆ ಜೊತೆಗೆ ಇನ್ನೊಬ್ಬರನ್ನ ಪ್ರಮುಖವಾಗಿ ಆ್ಯಡ್ ಮಾಡ್ತಾರೆ, ಅದು ಬಂದುಬಿಟ್ಟು ಬೌದ್ಧರು. ಸೊ ಇದು ಕೂಡ ಕ್ವಶನ್ ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ನೀವು ಕನ್ಫ್ಯೂಷನ್ ಆಗಬಾರ್ದು. ಓಕೆ, ಅದೇ ಥರ 2B specially for ಮುಸ್ಲಿಮ್ಗಾಗಿರುತ್ತೆ. ಓಕೆನಾ? ಆ್ಯಂಡ್ 3Bಗೆ ಬಂದುಬಿಟ್ಟು ಏನು ಮಾಡ್ತಾರೆ ಅಂದರೆ ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಜೈನರ್, ದಿಗಂಬರು, ಈ ಥರ ಸಮುದಾಯದೊಂದಿಗೆ ಬಂದುಬಿಟ್ಟು ಪರ್ಸೆಂಟೇಜನ್ನು ಕೊಡ್ತಾ ಹೋಗ್ತಾರೆ. ಓಕೆ, ಇದಿಷ್ಟು ಬಂದುಬಿಟ್ಟು ಇದಕ್ಕೆ ಸಂಬಂಧಪಟ್ಟಿರೋದು. ಇನ್ನು ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟುಗಳಿಗೆ ಸಂಬಂಧಪಟ್ಟಂತೆ ನವೆಂಬರ್ 1, 2022ರಂತೆ ಜಾರಿಯಾಗುವುದಕ್ಕೆ, ಅಂದರೆ ಈ SC STಗೆ ಸಂಬಂಧಪಟ್ಟಂತೆ ನವೆಂಬರ್ 1, 2022 ಅಲ್ಲಿ ಜಾರಿಯಾಗುವುದಕ್ಕೆ ಸಂಬಂಧಿಸಿದಂತೆ ರಾಜ್ಯದಾದ್ಯಂತ ನೇಮಕಾತಿಯಲ್ಲಿ ಮೀಸಲಾತಿಯನ್ನು ಎಷ್ಟು ಶೇಕಡದಿಂದ ಎಷ್ಟಕ್ಕೆ ಹೆಚ್ಚಿಸಲಾಗಿದೆ ಅಂತ ಇದು ಕರೆಂಟ್ ಬಗ್ಗೆ ಮಾತಾಡ್ತಾ ಇದೆ. ಓಕೆ, ಸೊ ಎಷ್ಟು ಈ 2022 November 1, 2022 ಬರೋಕ್ಕಿಂತ ಮುಂಚೆ ಎಷ್ಟಿತ್ತು ಅಂದರೆ 15% ಬಂದುಬಿಟ್ಟು SCಗೆ ಇದ್ದರೆ STಗೆ ಬಂದುಬಿಟ್ಟು 3% ಇತ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕರೆಕ್ಟಾ? ಸೊ ಟೋಟಲಾಗಿ ಬಂದುಬಿಟ್ಟು SC STಗೆ ಬಂದುಬಿಟ್ಟು ಸಪ್ರೇಟ್ ಆಗಿತ್ತು, ಕರೆಕ್ಟಾ? ಈಗ ಬಂದುಬಿಟ್ಟು 2022 ಆದಮೇಲೆ ನವೆಂಬರ್ 1, 2022 ಆದಮೇಲೆ ಇನ್ಕ್ರೀಸ್ ಮಾಡಿದ್ದಾರೆ. ಅಂದರೆ ಏನು 15% ಇತ್ತು ಅದರಲ್ಲಿ ಬಂದುಬಿಟ್ಟು 2%ನ ಜಾಸ್ತಿ ಮಾಡಿ 17% ಮಾಡಿದ್ದಾರೆ. ಓಕೆ, ಸೊ ನಿಮಗೆ ಕ್ವಶನ್ ಈ ರೀತಿ ಕೂಡ ಕೇಳ್ಬೋದು, ಇದು 2022 ನವೆಂಬರ್ 1 ಆದಮೇಲೆ ಎಷ್ಟು ಪರ್ಸೆಂಟೇಜ್ನ ಬಂದುಬಿಟ್ಟು ಇನ್ಕ್ರೀಸ್ ಮಾಡಿದ್ದಾರೆ ಅಂತ. ಅಂದರೆ ಆನ್ಸರ್ ಬಂದುಬಿಟ್ಟು 2% ಆಗಿದೆ. ಅಥವಾ ಈ ರೀತಿ ಕ್ವಶನ್ ಕೇಳ್ಬೋದು, ಎಷ್ಟು ಪರ್ಸೆಂಟಿನ್ಗೆ ಇನ್ಕ್ರೀಸ್ ಮಾಡಿದ್ದಾರೆ ಅಂದರೆ 17%ಗೆ. ಸೊ ಯಾವ ರೀತಿ ಕ್ವಶನ್ ಕೇಳಿದರೂ ಕೂಡ ಸೊ ನಿಮಗೆ ಗೊತ್ತಿರಬೇಕಾಗುತ್ತೆ. ಅದೇ ಥರ ಬಂದುಬಿಟ್ಟು 3%ಇಂದ ಬಂದುಬಿಟ್ಟು 7%ಗೆ ಬಂದುಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಸೊ ಆ ಒಂದು ಏನು ಇನ್ಕ್ರೀಸ್ ಮಾಡಿದ್ದಾರೆ, ಅದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ STಗೆ ಸಂಬಂಧಪಟ್ಟಿದೆ ಅಂತ. ಓಕೆ, ಸೊ ಇಲ್ಲಿ ಕೂಡ ಅಷ್ಟೇ 4%ನ ಬಂದುಬಿಟ್ಟು ಇನ್ಕ್ರೀಸ್ ಮಾಡಿದ್ದಾರೆ ಅಂತ. ಓಕೆ, SCಗೆ ಸಂಬಂಧಪಟ್ಟಂತೆ 15%ಇಂದ 17% ಅಂದರೆ ಟೋಟಲಾಗಿ 2% ಬಂದುಬಿಟ್ಟು ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಅದೇ ಥರ ಬಂದುಬಿಟ್ಟು ನಿಮಗೆ STಗೆ ಸಂಬಂಧಪಟ್ಟಂತೆ ಏನು ಮಾಡಿದ್ದಾರೆ ಅಂದರೆ 3%ಇಂದ 7%ಗೆ ಬಂದುಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಟೋಟಲ್ ಆಗಿ ಬಂದುಬಿಟ್ಟು ಎಷ್ಟು 4% ಬಂದುಬಿಟ್ಟು ಇನ್ಕ್ರೀಸ್ ಮಾಡಿದ್ದಾರೆ. ಸೊ ಯಾವಾಗದಿಂದ ಇನ್ಕ್ರೀಸ್ ಮಾಡಿರೋದು ಅಂದರೆ ನವೆಂಬರ್ 1, 2022 ಇಂದ ಬಂದುಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಇನ್ಕ್ರೀಸ್ ಮಾಡ್ತಾ ಹೋಗಿದ್ದಾರೆ ಅನ್ನೋದು ನಿಮಗೆ ಗೊತ್ತಿರಬೇಕಾಗುತ್ತೆ. ಓಕೆ, ಸೊ ನೆಕ್ಸ್ಟ್, ಈ ಕೆಳಗಿನ ಸಮತಲ ಅಥವಾ ಅಡ್ಡ ಮೀಸಲಾತಿಗೆ ಸಂಬಂಧಪಟ್ಟಂಥ ಹೇಳಿಕೆಯನ್ನು ಗಮನಿಸಿ ಅಂತ ಕ್ವಶನ್ ಕೇಳ್ತಾ ಹೋಗಿದ್ದಾರೆ. ಅಂದರೆ ಹಾರಿಸಾಂಟಲ್ಗೆ ಸಂಬಂಧಪಟ್ಟಂಥ ಮೀಸಲಾತಿಯ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದೆ. ಸೊ ಇದ್ರ ಬಗ್ಗೆ ನೋಡ್ತಾ ಹೋಗಿ. ಸೊ ಈ ಒಂದು ಹಾರಿಸಾಂಟಲ್ ಅಂದರೆ group A and group B ಮತ್ತು ಗ್ರೂಪ್ ಸಿ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ, ಅಂದರೆ ನೇರ ನೇಮಕಾತಿಗೆ ಸಂಬಂಧಿಸಿದಂತೆ 10% ಮಾಜಿ ಸೈನಿಕರಿಗೆ ಕಂಪಲ್ಸರಿಯಾಗಿ ಕೊಡ್ತಾ ಹೋಗಬೇಕು ಅಂತ. ಓಕೆ, ಸೊ ನಾವು ಆಲ್ರೆಡಿ ಮಾತಾಡಿದ್ವಿ ಅದು ಏನು, ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ಇದು ತಗೊಳ್ಳೋಣ, ಎಸ್ ಇದೆ ತಗೊಳ್ಳೋಣ. ಎಸ್ ಇದು ಟೋಟಲಾಗಿ ಬಂದ್ಬಿಟ್ಟು ನಾನು ಎಷ್ಟು ಹೇಳಿದೆ, 17% ಅಂತ ಹೇಳಿದೆ. ಈ 17%ಅಲ್ಲಿ 10% ಏನಿದೆಯಲ್ಲ ಅದು ಬಂದ್ಬಿಟ್ಟು ಯಾರಿಗೆ ಮೀಸಲಾತಿಯನ್ನು ಕೊಡ್ತಾ ಹೋಗಬೇಕು, ಈ ಒಂದು ಮಾಜಿ ಸೈನಿಕರಿಗೆ ಬಂದ್ಬಿಟ್ಟು ಮೀಸಲಾತಿಯನ್ನು ಗ್ರೂಪ್ ಎ ಆಗಿರ್ಬೋದು, ಗ್ರೂಪ್ ಬಿ ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು, ಗ್ರೂಪ್ ಡಿ ಆಗಿರ್ಬೋದು, ಎಲ್ಲ ಒಂದು ಗ್ರೂಪ್ ಏನು ನೇರ ನೇಮಕಾತಿ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಏನಾಗುತ್ತಲ್ಲ ಅದರಲ್ಲಿ ಬಂದ್ಬಿಟ್ಟು 10% ಕಂಪಲ್ಸರಿಯಾಗಿ ಕೊಡಲೇಬೇಕು ಅಂತ ಇದೆ. ಓಕೆನಾ, ಇದು ಕರೆಕ್ಟ್ ಇದೆ. ಓಕೆ, ನೆಕ್ಸ್ಟ್ ಈ ಗ್ರೂಪ್ ಎ ಮತ್ತು ಗ್ರೂಪ್ ಬಿಗೆ 4% ಮತ್ತು ಗ್ರೂಪ್ ಸಿ ಮತ್ತು ಗ್ರೂಪ್ ಡಿಗೆ ಸಂಬಂಧಪಟ್ಟಂತೆ 5% ನೇರ ನೇಮಕಾತಿಯಲ್ಲಿ ಮೀಸಲಾತಿಯನ್ನು ಅಂಗವಿಕಲರಿಗೆ ನೀಡತಕ್ಕದ್ದು. ಈಗ ಸೊ ನಾನು ಆಲ್ರೆಡಿ ಮಾತಾಡಿದ್ರಲ್ಲಿ ಬಂದ್ಬಿಟ್ಟು 5% ಏನು 5%, ಈಗ 17%ಅಲ್ಲಿ 5%ನ ಯಾರಿಗೆ ಕೊಡಬೇಕು ಅಂದರೆ ಈ ಇದು ಗ್ರೂಪ್ ಸಿ ಮತ್ತು ಗ್ರೂಪ್ ಡಿಯಲ್ಲಿ ಯಾವುದೆಲ್ಲ ನೇಮಕಾತಿ ಆಗ್ತಾ ಹೋಗುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಅಂಗವಿಕಲರಿಗೆ ಕಂಪಲ್ಸರಿಯಾಗಿ 5%ಅನ್ನು ಕೊಡ್ತಾ ಹೋಗಬೇಕು. ಜೊತೆಗೆ ಅವರು ಗ್ರೂಪ್ ಎ ಮತ್ತು ಗ್ರೂಪ್ ಬಿಗೆ ಏನಾದರೂ ಅಪ್ಲಿಕೇಶನ್ ಹಾಕ್ತಾ ಹೋಗಿದ್ದಾರೆ ಅಂದರೆ ಸೊ ಅವರಿಗೆ ಬಂದುಬಿಟ್ಟು 4%ನ ಅಂಗವಿಕಲರಿಗೆ ಕಂಪಲ್ಸರಿಯಾಗಿ ಕೊಡಬೇಕು ಅಂತ ಇದು ಹೇಳ್ತಾ ಹೋಗುತ್ತೆ. ಸೊ ಇದು ಕೂಡ ಕರೆಕ್ಟ್ ಇದೆ. Okay, next group A group ಬಿಗೆ 4%, ಗ್ರೂಪ್ ಸಿ ಗ್ರೂಪ್ ಡಿಗೆ ಬಂದುಬಿಟ್ಟು 5% ನೇರ ನೇಮಕಾತಿಯಲ್ಲಿ ಯೋಜನಾ ನಿರಾಶ್ರಿತರಿಗೆ ಕೂಡ ನೀಡತಕ್ಕದ್ದು, ಇದು ಕೂಡ ಕರೆಕ್ಟ್ ಇದೆ. ಓಕೆನಾ, ಸೊ ಅದಾದಮೇಲೆ group A group B group C group ಡಿಗೆ ಸಂಬಂಧಪಟ್ಟಂತೆ ಸೊ ನೇಮಕಾತಿಗೆ 33% ಬಂದುಬಿಟ್ಟು ಮಹಿಳೆಯರಿಗೆ, ಸಾರಿ ಇದು ಮಾಜಿ ಅಂತ ಆಗಿದೆ, ಸರಿ ಮಾಡ್ಕೊಳ್ಳಿ ಅದು. ಓಕೆನಾ, ಅದರಷ್ಟು ಮಹಿಳೆಯರಿಗೆ ಬಂದುಬಿಟ್ಟು ಮೀಸಲಾತಿಯನ್ನು ಕೊಡ್ತಾ ಹೋಗ್ಬೇಕು. ಇದೆಲ್ಲ ಕೂಡ ಕರೆಕ್ಟ್ ಆಗಿದೆ. ಓಕೆ, ಸೊ ಎಲ್ಲ ಗ್ರೂಪಲ್ಲಿ ಆಗಿರ್ಬೋದು, ಗ್ರೂಪ್ ಎ ಆದರೂ ಆಗಿರ್ಬೋದು, ಗ್ರೂಪ್ ಬಿ ಆದರೂ ಆಗಿರ್ಬೋದು, ಗ್ರೂಪ್ ಡಿ ಸಿ ಆಗಿರ್ಬೋದು, ಡಿ ಆಗಿರ್ಬೋದು, ಯಾವುದೇ ಒಂದು ನೇಮಕಾತಿ ಆದರೂ ಆಗಿರಲಿ, ಇದಕ್ಕೆ ಸಂಬಂಧಪಟ್ಟಂತೆ 33%ನ ಕಂಪಲ್ಸರಿಯಾಗಿ ಬಂದುಬಿಟ್ಟು ಮಹಿಳೆಯರಿಗೆ ಮೀಸಲಿಡಲೇಬೇಕು ಅಂತ ಇದು ಹೇಳ್ತಾ ಹೋಗುತ್ತೆ. ಇದು ಕೂಡ ಕರೆಕ್ಟ್ ಇದೆ. ಅದರಿಂದ ಆಲ್ are correct. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಕನ್ನಡ ಮಾಧ್ಯಮದಲ್ಲಿ ನೋಡ್ತಾ ಹೋದರೆ ಈ ಕನ್ನಡ ಮಾಧ್ಯಮದಲ್ಲಿ ಗ್ರೂಪ್ ಎ ಬಿ ಸಿ ಡಿಗೆ ಸಂಬಂಧಪಟ್ಟಂತೆ ಎಲ್ಲ ನೇಮಕಾತಿಯಲ್ಲಿ 5% ಬಂದ್ಬಿಟ್ಟು ಕಂಪಲ್ಸರಿಯಾಗಿ ಕೊಡಬೇಕು. ಆ್ಯಂಡ್ ಟ್ರಾನ್ಸ್ಜೆಂಡರ್ ಯಾರಿದ್ದಾರೆ ಅವರಿಗೆ ಕೂಡ group A group B group C ಡಿಗೆ ಸಂಬಂಧಪಟ್ಟಂತೆ ಸೊ ಎಲ್ಲ ಒಂದು ಏನು ವರ್ಟಿಕಲ್ ಫಾರ್ಮ್ ಏನಿದೆ ಅಲ್ವ, ಸೊ ಅದರಲ್ಲಿ ಎಲ್ಲ ಇದರಲ್ಲಿ ಬಂದ್ಬಿಟ್ಟು ಸಮಾಂತರವಾಗಿ ಬಂದ್ಬಿಟ್ಟು 1%ನ ಕಂಪಲ್ಸರಿಯಾಗಿ ಕೊಡಬೇಕು ಅಂತ ಹೇಳ್ತಾ ಹೋಗುತ್ತೆ. ಅದೇ ಥರ ಗ್ರಾಮೀಣ ಅಭ್ಯರ್ಥಿ ಆದರೂ ಕೂಡ A B C D group ಏನಿದೆ ಅದಕ್ಕೆ ಅದರಲ್ಲಿ 25% ಬಂದ್ಬಿಟ್ಟು ಮೀಸಲಾತಿಯನ್ನು ಕೊಡಬೇಕು ಅಂತ ಇದು ಹೇಳ್ತಾ ಹೋಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇದರಲ್ಲಿ ನಿಮಗೆ ಯಾವ ರೀತಿ ಕೇಳ್ತಾರೆ ಅಂದರೆ, ಇದು ಮ್ಯಾಚ್ the ಫಾಲೋವಿಂಗಲ್ಲಿ ಬಂದುಬಿಟ್ಟು ಕೇಳುವಂಥ ಚಾನ್ಸಸ್ ಹೈ ಇರುತ್ತೆ. ಅಂದರೆ ಇಷ್ಟು ಪರ್ಸೆಂಟೇಜ್ ಬಂದುಬಿಟ್ಟು ಯಾವ್ಯಾವ ಒಂದು ಸಮಾನಾಂತರ ವರ್ಗಕ್ಕೆ ಸಂಬಂಧಪಟ್ಟಿದೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಿದೆ ಅಂತ ಹೇಳ್ತಾರೆ. ಈಗ 25% ಮೀಸಲಾತಿ ಬಂದುಬಿಟ್ಟು ಸಮಾನಾಂತರ ಮೀಸಲಾತಿ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಅದು ಆಬ್ವಿಯಸ್ಲಿ ಬಂದುಬಿಟ್ಟು ಗ್ರಾಮೀಣ ಅಭ್ಯರ್ಥಿಗೆ, ಜಸ್ಟ್ ನಾವು we discussed ಅಲ್ವಾ. ಸೊ ಅದೇ ಥರ ಬಂದುಬಿಟ್ಟು 1% ಎಲ್ಲ ಒಂದು ಗ್ರೂಪಿಗೆ ಸಂಬಂಧಪಟ್ಟಂತೆ 1% ಸಮಾನಾಂತರವಾಗಿ ಯಾರಿಗೆ ನೀಡಬೇಕು, ಅದು ಬಂದುಬಿಟ್ಟು ಟ್ರಾನ್ಸ್ಜೆಂಡರ್ಗೆ ಆಗಿರ್ಬೋದು. ಆ್ಯಂಡ್ ಕನ್ನಡ ಮಾಧ್ಯಮಕ್ಕೆ ಕೂಡ ಅಷ್ಟೇ 5%. ಇದೆಲ್ಲ ಬಂದುಬಿಟ್ಟು ನೀವು ನೋಡ್ಕೊಳ್ತಾ ಇರಬೇಕಾಗುತ್ತೆ. ಸೊ ಇದೆಲ್ಲ ಕೂಡ ವೆರಿ ಇಂಪಾರ್ಟೆಂಟ್ ಕ್ವೆಶನ್, ಎಕ್ಸ್ಪೆಕ್ಟ್ ಮಾಡ್ಬೋದಲ್ಲ, ಬಂದೇ ಬರುತ್ತೆ ಅದು. Because ಇದು ರಿಸರ್ವೇಷನ್ ಆಗಿರೋದ್ರಿಂದ ಕಂಪಲ್ಸರಿ ಆಗಿ ಇದೇ ಟಾಪಿಕ್ ಮೇನ್ ಆಗಿರೋದ್ರಿಂದ ಬರುತ್ತೆ ಕ್ವಶನ್. ಓಕೆ, ಸೊ ಹಾಗಾದರೆ ಇದು ಯಾವ ನಿಯಮದ ಮೂಲಕ ಬಂದುಬಿಟ್ಟು ಇದು ನೀಡ್ತಾ ಹೋಗುತ್ತೆ ಅಂದರೆ ಇದು 1977 ನಿಯಮದ 9ರ ಉಪ ನಿಯಮದ ಅಡಿಯಲ್ಲಿ ಬಂದುಬಿಟ್ಟು ಇದು ನೀಡ್ತಾ ಹೋಗುತ್ತೆ ಅನ್ನೋದು ಕೂಡ ನಿಮಗೆ ಗೊತ್ತಿರಲಿ. ಓಕೆ, ಇನ್ನು ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ವಿಶೇಷ ಸ್ಥಾನಮಾನವನ್ನು ಕಾಯ್ದಿರಿಸಿದಂತಹ ಭಾರತದ ಸಂವಿಧಾನದ ವಿಧಿ ಯಾವುದು ಅಂತ ಇನ್ನು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಹೈದರಾಬಾದ್ ಕರ್ನಾಟಕ ಕೂಡ ವಿಶೇಷ ಸ್ಥಾನಮಾನ, ವಿಶೇಷ ಮೀಸಲಾತಿಯನ್ನು ಕೂಡ ಕಾಯ್ದಿರಿಸ್ತಾ ಹೋಗ್ತಾರೆ ಅನ್ನೋದು ನಿಮಗೆ ಗೊತ್ತಿದೆ, ಕರೆಕ್ಟಾ? ಸೊ ಇದು 371J ಅಡಿಯಲ್ಲಿ ನೀಡ್ತಾ ಹೋಗ್ತಾರೆ. ಇದು ಬೀದರ್ ಆಗಿರ್ಬೋದು, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ವಿಜಯನಗರ, ಕೊಪ್ಪಳ. ಸೊ ಇದೆಲ್ಲ ಬಂದ್ಬಿಟ್ಟು ಜಿಲ್ಲೆಗಳೇನಿದೆ ಇದಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾದಂತಹ ಒಂದು ಸ್ಥಾನಮಾನವನ್ನು ನೀಡ್ತಾರೆ, ಜೊತೆಗೆ ಮೀಸಲಾತಿಯನ್ನು ಕೂಡ ನೀಡ್ತಾ ಹೋಗ್ತಾರೆ. ಹಾಗಾದರೆ ಯಾವ ಒಂದು ಮೀಸಲಾತಿ ಅಂಡರ್ಲಿ ಬಂದ್ಬಿಟ್ಟು ಇದಕ್ಕೆ ಆ ಒಂದು ಸ್ಥಾನಮಾನ ನೀಡ್ತಾ ಹೋಗ್ತಾರೆ ಅಂದರೆ 371J ಅಡಿಯಲ್ಲಿ ಬಂದ್ಬಿಟ್ಟು ಈ ರೀತಿಯ ಒಂದು ಸ್ಥಾನಮಾನ ಅದಕ್ಕೆ ಸಿಗ್ತಾ ಹೋಗುತ್ತೆ ಅನ್ನೋದು ಬಂದ್ಬಿಟ್ಟು ನಿಮಗೆ ಗೊತ್ತಿರಲಿ. ಸೊ ಇದಿಷ್ಟು ಬಂದ್ಬಿಟ್ಟು ಇವತ್ತಿನ ವಿಡಿಯೋ. Thank you.